ಇಲ್ಲಿ ನೋಡಿ, ನಾನಿವತ್ತು ಪುದೀನ ಅರ್ಧ ಕಟ್ಟು, ಕೊತ್ತಂಬರಿ ಅರ್ಧ ಕಟ್ಟು ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೀನಿ. ಇದು 6 ತಿಂಗಳಾದರೂ ಇರುತ್ತೆ, ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಈಸಿಯಾಗಿ ಮಾಡ್ಕೋಬೋದು. ಬಾಣಲಿ ಇಟ್ಟು ಎಣ್ಣೆ ಎಷ್ಟು ಜಾಸ್ತಿ ಎಣ್ಣೆ ಹಾಕಿದರೆ ಒಂದು 6 ತಿಂಗಳು ಅಲ್ಲ 8 ತಿಂಗಳಾದರೂ ಇರುತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ನಾನು ಕಮ್ಮಿ ಹಾಕ್ತಾಯಿದ್ದೀನಿ, ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಎಣ್ಣೆ ಇಟ್ಬಿಟ್ಟು ಮೆಂತ್ಯಕಾಳು ಅರ್ಧ ಸ್ಪೂನು, ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು, ಧನಿಯಾ 1-2 ಸ್ಪೂನು, ಜೀರಿಗೆ ಅರ್ಧ ಸ್ಪೂನ್, ಇಷ್ಟು ಹಾಕಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಕಡ್ಡಿ ಸಮೇತ ಎಳೆಯದಿತ್ತು ನಾಟಿ ಕೊತ್ತಂಬರಿ, ಕಡ್ಡಿ ಸಮೇತ ಅರ್ಧ ಕಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಬಸ್ದುಕೊಂಡು ಹಾಕ್ಕೊಳ್ಳಿ. ಇವಾಗ ಪುದೀನಾನು ಅಷ್ಟೇ ಅರ್ಧ ಕಟ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಪುದೀನಾನು ಅರ್ಧ ಕಟ್ಟು ಹಾಕಿ ಎರಡು ಮಿಕ್ಸ್ ಮಾಡಿ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ರುಚಿ ಗೊತ್ತಾ. ನಾನು ಯಾವಾಗೂ ಅದು ಸಪ್ರೇಟು ಇದು ಸಪ್ರೇಟ್ ಮಾಡ್ತಿದ್ದೆ, ಈ ಟೈಮು ಒಟ್ಟೊಟ್ಟಿಗೆ ಹಾಕಿದ್ದೀನಿ ನೋಡೋಣ ಅಂತ. ಚೆನ್ನಾಗೈತು ನೋಡಿ. ಇದಕ್ಕೆ ಟೊಮೊಟೊ ಹಾಕ್ಕೊಂಡ್ರೆ ಬೇಗ 1-2-3 ದಿನದಲ್ಲಿ ಇಲ್ಲ ವಾರದಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಈಗ ಮಾಡಿಕೊಂಡ್ರೆ ಸ್ವಲ್ಪ ದಿನ ಇರುತ್ತೆ ನೋಡಿ. ಇದಕ್ಕೆ 1 ಸ್ಪೂನ್ ಬೆಲ್ಲ, 1 ಸ್ಪೂನ್ ಉಪ್ಪು, ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಬಿಸಿನೀರು ಹಾಕಿ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ಇದರಲ್ಲಿ ಹಾಕ್ಬಿಟ್ಟು ತೇವ ಎಲ್ಲ ಹೋಗೋವರೆಗೂ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು ನೋಡಿ. ಅರಿಶಿನ ಸ್ವಲ್ಪ ಹಾಕೋದ್ರಿಂದ ಕಲರು ಆರೋಗ್ಯಕ್ಕೂ ಒಳ್ಳೇದಲ್ವ, ಅರಿಶಿನ ಎಲ್ಲದಕ್ಕೂ ಹಾಕ್ಕೊಂಡ್ರೆ ಒಳ್ಳೇದಿರುತ್ತೆ. ನಾನಿದು ಆರ್ಗ್ಯಾನಿಕ್ದು ಅರಿಶಿನ, ಮೊದಲಾದರೆ ಅರ್ಶಿನ ಕೊಂಬಲ್ಲಿ ಮಾಡ್ತಿದ್ವಿ ಅರಿಶಿನ, ಇವಾಗ ಆರ್ಗ್ಯಾನಿಕ್ ತಗೊಂಡ್ಬಿಡ್ತೀನಿ ನೋಡಿ. ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಮಿಕ್ಸಿ ಪಲ್ಸ್ ಕಡೆ ಒಂದು 4 ಸರ್ತಿ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಇಟ್ಬಿಟ್ಟು ಸಾಸಿವೆ ಇಂಗು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕರಿಬೇವು ಸ್ವಲ್ಪ ಹಾಕ್ಕೊಂಡು ಈ ಒಗ್ಗರಣೆಗೆ ಉದ್ದಿನಬೇಳೆ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಡಲೆಬೇಳೆ ಏನು ಬೇಡ, ಉದ್ದಿನಬೇಳೆ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಇದು ಕಲರ್ ಚೇಂಜ್ ಆದಮೇಲೆ ನಾವು ಈ ತೊಕ್ಕನ್ನ, ಪುದೀನ ಕೊತ್ತಂಬರಿ ತೊಕ್ಕು, ಚಟ್ನಿ ಅನ್ಬೋದು ತೊಕ್ಕು ಅನ್ಬೋದು, ಹಾಕ್ಬಿಟ್ಟು ಮಿಕ್ಸಿ ಜಾರ್ಗೂ ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು, ಅಲ್ಲೇ ಮೆತ್ಕೊಂಡಿರುತ್ತೆ ಜಾಸ್ತಿ, ಅದಕ್ಕೆ ನೀರು ಹಾಕ್ಬಿಟ್ಟು ಆ ನೀರೆಲ್ಲ ಇಂಗೋ ತನಕ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ಬಿಟ್ಕೊಳ್ತಾ ಇದೆ. ಇನ್ನೊಂದು 2-3 ನಿಮಿಷ ಫ್ರೈ ಮಾಡಿಕೊಂಡು ಎಲ್ಲ ಫ್ರೈ ಮಾಡಿ ನಾವು ತಣ್ಣಗಾಗಿ ಹೋಗ್ಬಿಟ್ಟ ತಕ್ಷಣ ಕಲರ್ ಚೇಂಜ್ ಆಗಿಬಿಡುತ್ತೆ ನೋಡ್ಕೊಂಡು, ಗ್ರೀನ್ ಕಲರ್ ಆಗಿಬಿಡುತ್ತೆ. ಸ್ಟವ್ ಮೇಲೆ ಇದ್ದಾಗ ಆ ಕಲರ್ ಇರುತ್ತೆ. ಇವಾಗ ಇದನ್ನ ಒಂದು ಗಾಜು ಬಾಟ್ಲಿಗೆ ಹಾಕ್ಕೊಂಡು 2-3 ದಿನ ಹೊರ್ಗಿಟ್ಕೊಂಡು ತಿನ್ಬೋದು. ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಬಿಡಿ. ಮತ್ತು ಇದಕ್ಕೆ ಬಿಸಿ ಬಿಸಿ ಅನ್ನಕ್ಕೆ, ಬಿಸಿ ಬಿಸಿನೇ ಇದೆ ನೋಡಿ ಅನ್ನ, ಚಟ್ನಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಸೋಕ್ಕೆ ಕಷ್ಟ ಆಗ್ತಾಯಿತ್ತು. ಹಂಗೆ ಬಾಯಿಗೆ ಇಟ್ಕೊಂಡ್ಬಿಟ್ರೆ ಸುಟ್ಟೋಗ್ಬಿಡುತ್ತೆ. ನಾವಾದರೆ ಒಂದೊಂದು ತುತ್ತೇ ಕಲಿಸ್ಕೊಂಡು ತಿನ್ನೋದು ನೋಡಿ. ಇದು ಕಲಿಸ್ಬಿಟ್ಟು ಮುದ್ದೆ ಮಾಡಿ ಯಾರನ್ನ ಇದ್ದರೆ ಕೊಡಿ, ಇಲ್ಲಾಂದರೆ ನೋಡಿ ತಿನ್ನಿ, ಸಖತ್ತಾಗಿರುತ್ತೆ. ಅಲ್ಲಿ ನೋಡಿ ಘಮ ಘಮ ಅಂತ ಇರುತ್ತೆ ಬಿಸಿ ಮೇಲೆ. ಎಲ್ಲರೂ ಫುಲ್ಲು ವಿಡಿಯೋ ನೋಡಿ, ಲೈಕು ಶೇರ್ ಮಾಡೋದು ಮರಿಬೇಡಿ, ತಪ್ಪದೇ ಮಾಡಿ.